ಈಗ ನಾಳೆ ಎಕ್ಸಾಮ್ ಇದೆ, ಬೆಳಗ್ಗೆ ಹತ್ತು ಗಂಟೆ ಅಂದರೆ ಎಕ್ಸಾಮ್ ಇದೆ. ಸೊ ಒಂದನೇ ಒಂದನೇ ಪ್ರಶ್ನೆಯನ್ನು ನೋಡ್ಕೊಳ್ಳಿ. ಇದಕ್ಕೆ ಆನ್ಸರ್ ಧರ್ಮ ಮತ್ತು ಕ್ಷಮೆ ದೇವ ಹಿಡಿದವನು. ಯಾವುದರಿಂದ ಪರಿಮಳವನ್ನು ಅರಿಬಹುದು ಅಂದರೆ ಪುಷ್ಪದಿಂದ. ಹಲವು ಹಳ್ಳಗಳು ಸೇರಿ ಏನಾಗುತ್ತೆ? ಸಮುದ್ರ. ಅದೇ ರೀತಿ ಮತ್ತೆ ಮುಂದೆ ನೋಡಿ, ದುರ್ಗಂಧ ಬಿಡುವುದು ಯಾವುದು? ಊರಹಂದಿ. ಕವಿಯ ಪ್ರಕಾರ ಯಾವುದು ಚಿಗುರು ಚಿಗುರುತ್ತದೆ ಅಂತಂದರೆ ಮರ ತನ್ನ ಬೆಳವಣಿಗೆಯಲ್ಲಿ. ಅದೇ ರೀತಿ ಕಲಿಯುಗದ ಅಮೃತ ಅಂದರೆ ಚಹಾ. ಓಕೆ, ನೆಕ್ಸ್ಟ್ ಮುಂದೆ ನೋಡ್ತಾ ಹೋಗೋಣ ಕ್ವಿಕ್ ಆಗಿ, ನಿಮ್ಗೊಂಥರ ರಿವಿಷನ್ ಆಗ್ಬೇಕೀಗ. ಎಲ್ಲೋ ಕಂಬದ ಮೇಲೆ ತಿಪ್ಪಣ್ಣನಿಗೂ ಎಲ್ಲೋ ಓಡಾಡ್ಕೊಂಡಿರೋ ಆನೆಗೂ ಕಟ್ತಿರಲ್ಲ ಅಂದರೆ ದುರ್ಗಪ್ಪನ ಮೇಲಿನ ಒಂಚೂರು ಕೋಪ ಇಲ್ಲ ಆಗುತ್ತೆ. ಅದೇ ರೀತಿ ಟೆಲಿಫೋನ್ ಕಂಬದ ಮೇಲೆ ಮೃತ ತಿಪ್ಪಣ್ಣ. ನೆಕ್ಸ್ಟ್, ಟೆಲಿಫೋನ್ ಸಿಬ್ಬಂದಿ ಯಾರ ವಿರುದ್ಧ ಮುಷ್ಕರ? ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಗ್ಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಗ್ಗೆ. ಅದೇ ರೀತಿ ಮುಂದೆ ನೋಡೋದಾದರೆ ಸೆಕ್ ನೆಕ್ಸ್ಟ್ ಕ್ವಶನ್ಸನ್ನು ನೋಡ್ತೀನಿ ಈಗ. ಓಕೆ, ಈ ಒಂದು ಬಿಟ್ಟ ಸ್ಥಳವನ್ನು ನೋಡೋದಾದರೆ ಬಿಟ್ಟ ಸ್ಥಳವನ್ನು ಐದು ಅಂಕ ಕೇಳ್ತಾರೆ, ತಮ್ಗೆ ಗೊತ್ತಿದೆ. ಈ ನಾನು ಎಷ್ಟು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ, ವಿಡಿಯೋನ ಕೊನೆ ತನಕ ನೀವು ರಿವಿಷನ್ ಆಗುತ್ತೆ ನಿಮಗೆ. ಹನ್ನೊಂದನೇ ಪ್ರಶ್ನೆ ಏನು ಬಗ್ಗೆ ತಿಳಿಯಲು ಲೇಖಕಿ ಇಲ್ಲಿ ಕಿಡ್ನಿ ಸ್ಟೋನ್. ಅದೇ ರೀತಿ ಬದುಕು ಭಾಷೆಗಿಂತ ದೊಡ್ಡದು, ಆತನ ಏಜ್ಗೆ ಮೀನುಗಳೇ ನಾಚಬೇಕು. ವಿಜ್ಞಾನ ದಡಿಪಾಯ ಅಂತಂದರೆ ಪ್ರಶ್ನೆಯನ್ನು ಕೇಳುವುದು. ಶೇಷನು ರಾಮಾಯಣದ ಕಥೆಯನ್ನು ಶ್ರೀರಾಮ ಹೇಳಿದನು. ನೆಕ್ಸ್ಟ್ ಈ ಒಂದು ಇದರಲ್ಲಿ ಬಿಟ್ಟ ಸ್ಥಳದಲ್ಲಿ ನೋ ಹೊಂದಿಸಿ ಬರೆಯಿರಿ ನೋಡೋದಾದರೆ ಗದುಗಿನ ನಾರಾಯಣಪ್ಪ ಅಂತಂದರೆ ಕುಮಾರವ್ಯಾಸ, ಪುರಂದರದಾಸರು ಅಂತಂದರೆ ಜಾಲಿಯ ಮರದಂತೆ. ಅದೇ ರೀತಿ ಒಂದು ಹೂವು ಹೆಚ್ಚಿಗೆ ಇಡ್ತೀನಿ, ಲಲಿತಾ ಸಿದ್ದಬಸಯ್ಯ. ನೆಕ್ಸ್ಟ್ ಒಮ್ಮೆ ನಗುತ್ತೇವೆ ಟಿ ಯಲ್ಲಪ್ಪ ಅಂದರೆ ಹತ್ತಿ ಚಿತ್ತ ಮತ್ತು ಒಮ್ಮೆ ನಗುತ್ತೇವೆ ಸುಕನ್ಯಾ ಮಾರುತಿ. ಇಷ್ಟನ್ನು ಲಿಟ್ರಲಿ ನೋಡ್ಕೊ, ಪದೇ ಪದೇ ಪ್ರಶ್ನೆ ರಿಪೀಟ್ ಆಗುತ್ತೆ, ನೀವು ಜಸ್ಟ್ ನೋಡ್ತಾ ಹೋಗಿ, ನಾನು ಹೇಳ್ತೀನಿ. ಇನ್ನು ಒಂದನೇ ಪ್ರಶ್ನೆ ಏನು ಕೇಳಿದಪೇನೋ ರಘು ಸೊನವ ಲಕ್ಷ್ಮಣನ ಪೊಲ್ಲ ವಾರ್ತೆ ನಿಮ್ ಅಂತ ಪ್ರಶ್ನೆ ಇದೆ. ಇಲ್ಲಿ ಸೀತೆಯ ಆತಂಕವನ್ನು ತೋರಿಸ್ತಾ ಇದೆ. ಗುರು ಹೇಗೆ ವರ್ತಿಸಬಾರ್ದು ಅಂದರೆ ಲಘುವಾಗಿ. ಅಣ್ಣನಾಜ್ಞೆಯಲ್ಲಿ ಭ್ರಮಿತನಾದವನು ಯಾರು? ಪಾರ್ಥ. ಪಾರ್ಥ ಅಂತಂದರೆ ಕೃಷ್ಣ. ತತ್ವಜ್ಞಾನವನ್ನು ಕೇಳಿದವರು ಯಾರು? ಘೋರ ಪಾಪಿಗಳು. ನೆಕ್ಸ್ಟ್ ಬೆಳಕು ಬೇಟೆಗಾರ. ಅದೇ ರೀತಿ ನೂರು ದಾರಿ ಹಿಡಿದು ಈ ಒಂದು ಪ್ರಶ್ನೆಯನ್ನು ನೋಡ್ಕೊಳ್ಳಿ, ಬಲು ಪ್ರಾಸದಾಯಕವಾಗಿತ್ತು. ನಿಮಗೆ ಈ ಪ್ರಶ್ನೆ ಏನು ಎಷ್ಟು ಓದ್ತಿರಲ್ಲ ನೀವು ಎಕ್ಸಾಮಲ್ಲಿ ಹೋಗಿ ಇವನೇ ಬರಿಬೇಕೀಗ. ಕನ್ನಡವು ಕಸ್ತೂರಿ ಅಲ್ಲವೇ ಅಂತ ಹೇಳಿದ್ರು ಮನೋರಮೆ. ತರಲೆ ಡಿಪಾರ್ಟ್ಮೆಂಟ್ ಯಾವುದಂದರೆ ಟೆಲಿಫೋನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು. ಅದೇ ರೀತಿ ದುರ್ಗಪ್ಪ ಕಂ ತಿಪ್ಪಣ್ಣ ಸತ್ತಿರೋದು ನಿಮ್ಮ ನಿಮ್ಮದು ಇವತ್ತಲ್ಲ ನಾಳೆ ನೀವೇ ಕೊಂತಿನೋ ಪ್ರಾಣಿ. ಇದರ ಒಂದು ಅರ್ಥ, ಈ ಒಂದು ಪ್ರಶ್ನೆಗೆ ಉತ್ತರ ಏನಾಗುತ್ತೆ ಅಂದರೆ ನಾಗರಾಜನ ಅಸಡ್ಡೆ ಮಾತಾಗುತ್ತೆ. ಮುನ್ನೋಡೋದಾದರೆ ಇಲ್ಲಿ ಬಿಟ್ಟ ಸ್ಥಳವನ್ನು ನೋಡೋಣ. ವಾಲ್ಪರೆಗೆ ಬಂದಿರತಕ್ಕಂಥ ಬ್ರಿಟಿಷ್ ಪ್ರಜೆ ಯಾರಂದರೆ ಕಾರ್ವರ್ ಮಾರ್ಷ್. ಕನ್ನಡಿಗರು ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗ್ತಾ ಇದ್ದಾರೆ. ಅದೇ ರೀತಿ ಮುಂದೆ ನೋಡೋದಾದ್ರೆ ದಣಿ ಹೆಸರೇನು? ವೆಂಕಪ್ಪಯ್ಯ. ಅಗತ್ಯ ಮಾಹಿತಿಯನ್ನು ಕ್ರೋಢೀಕರಿಸುವುದು ಚಿಪ್ ಸಾಧನವಾಗಿರ್ತಕ್ಕಂಥದ್ದು. ಲೇಖಕರ ದೃಷ್ಟಿಯಲ್ಲಿ ಹಳ್ಳಿ ಚಹಾದ ಅಂಗಡಿ ಅಂದರೆ ವಾರ್ತಾ ಇಲಾಖೆ ಇದ್ದಂತೆ. ಇಲ್ಲಿ ಆಲ್ರೆಡಿ ಹೊಂದಿಸಿ ಬರೆಯಿರಿ ಇದೆ, ಹೊಂದಿಸಿ ಬರೆದಿದ್ದೀನಿ, ನೀವು ಇದನ್ನು ಲಿಟ್ರಲಿ ಗಮನ ಕೊಟ್ಟು ನೋಡಿ. ಮತ್ತು ಮುಂದಿನ ಒಂದು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ ಈಗ. ಅದೇ ರೀತಿ ನೆಕ್ಸ್ಟ್ ಸೌಮಿತ್ರಿ ಅಂತಂದ್ರೆ ಲಕ್ಷ್ಮಣ ನೆನ್ಪಿಟ್ಕೊಂಬಿಡಿ.
ಗುರು ಹೇಗೆ ವರ್ತಿಸಬಾರ್ದು ಲಘುವಾಗಿ. ಅದೇ ರೀತಿ ಪಾರ್ಥನು ಮಮತೆ ಈ ಪ್ರಶ್ನೆಗೆ ಆಲ್ರೆಡಿ ಧರ್ಮರಾಯ ಉತ್ತರ ಹಾಕ್ಬಿಟ್ಟಿದೆ. ನೆಕ್ಸ್ಟ್ ಮುಂದೆ ಹೋಗೋಣ. ಜಾಲಿಯ ಮರದಂತೆ ಇರೋರು ಯಾರು? ದುರ್ಜನರು. ಕ್ರಿಸ್ಮಸ್ ಸಂದರ್ಭದಲ್ಲಿ ಹತ್ತಿ ಯಾವ ಕೆಲಸ ಮಾಡುತ್ತೆ ಅಂದ್ರೆ ಮಂಜಿನ ಕೆಲಸ ಮಾಡುತ್ತೆ. ಮುಂದೆ ನೋಡೋದಾದ್ರೆ ನೆಕ್ಸ್ಟ್ ಕಾನ್ವೆಂಟು ಶಿಕ್ಷಣದಲ್ಲಿ ಈ ಪ್ರಶ್ನೆಗೆ ಉತ್ತರ ಇಂಗ್ಲಿಷ್. ಕಲಿಯುಗದ ಅಮೃತ ಯಾವುದು ಅಂದ್ರೆ ಚಹಾ. ಕೃಷ್ಣೇಗೌಡರ ಆನೆ ಮೊದಲೆಲ್ಲಿತ್ತು? ಗೋಳೂರು ಮಠದಲ್ಲಿತ್ತು. ರೆಹಮಾನ್ಗೆ ಈ ಒಂದು ಸಾಕ್ಷಿಗೆ ಕೇಳ್ತಾರೆ. ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ ಹೆಸರು ಏನಂದ್ರೆ ಖಾನ್ ಸಾಹೇಬ್. ಮುಂದೆ ಹೋಗೋಣ ಈಗ ನೆಕ್ಸ್ಟ್. ಇಲ್ಲಿ ಬಿಟ್ಟ ಸ್ಥಳ ಹೊಂದಿಸಿ ಬರೀ ನೋಡ್ತಾ ಹೋಗೋಣ. ಮುಟ್ಟಿಸಿಕೊಂಡು ಕ ಕಥೆ ಏನಿದೆಯಲ್ಲ ಅದರಲ್ಲಿ ಸರ್ಕಾರಿ ವೈದ್ಯ ಯಾರಂದ್ರೆ ತಿಮ್ಮಪ್ಪ. ಕಾವೇರಿ ಮಾಸ್ಟರ್ ಜೊತೆಗೆ ಇದ್ದವನು ಪೊನ್ನಚ್ಚಿ. ದಣಿಗಳ ಮನೆ ಪಕ್ಕದಲ್ಲಿ ಹರಿತಿದ್ದ ಹೊಳೆ ಶಾಂಭವಿ ಹೊಳೆ. ಭೂಮಿ ಮೇಲಿನ ಮೊದಲ ವಿಜ್ಞಾನಿ ಅಂದರೆ ಮಗು. ತನ್ನನ್ನೇ ತಾನು ಬಹುಮಾನವಾಗಿ ನೀಡುತ್ತೇನೆಂದವರು ಇಲ್ಲಿ ಹಾಕಿದೆ ಮನೋರಮೆ ನೋಡಿ. ಇಲ್ಲಿ ಆಲ್ರೆಡಿ ಬಿಟ್ ಬಿಟ್ಟ ಸ್ಥಳ ಆಯಿತು. ಹೊಂದಿಸಿ ಬರೆಯಿರಿ, ಹೊಂದಿಸಿದ್ದೀನಿ, ನೀವು ಒಂದ್ಸಲ ನೋಡಿ. ಸುಖನೇ ಮಾರುತ್ತೇವೆ, ಒಮ್ಮೆ ನಗುತ್ತೇವೆ. ನೆಕ್ಸ್ಟ್ ವಚನ ಸಾಹಿತ್ಯ ಇಲ್ಲಿಲ್ಲ. ಈ ನೆಕ್ಸ್ಟ್ ನೋಡೋಣ. ಪುಲಿಗೆರೆ ಸೋಮನಾಥ್ ಪಗೆಂಬಾಲಕನೆಂಬರೆ. ಪುರಂದರದಾಸರು ಅಂತಂದ್ರೆ ಕೀರ್ತನೆ ಹಾಕಿದ್ದೀನಿ. ಜನಪದ ಸಾಹಿತ್ಯ ಅಂದರೆ ಹಬ್ಬಲಿ ಅವರ ರಸಬಳ್ಳಿ ಹತಿಚಿದ್ದು ಇಲ್ಲಿ ಹಾಕಿದ್ದೀನಿ. ಇಷ್ಟ ಆಯಿತು. ಮುಂದೆ ನೋಡ್ತಾ ಹೋಗೋಣ. ನೆಕ್ಸ್ಟ್ ನಮಗೇನು ನೀವು ನಾಳೆ ನನ್ನ ಒಂದು ಉದ್ದೇಶ ಚೆನ್ನಾಗಿ ಆನ್ಸರ್ ಮಾಡಬೇಕು ಎಲ್ಲ ಪ್ರಶ್ನೆಗೆ. ಸೌಮಿತ್ರಿ ಅಂದರೆ ಲಕ್ಷ್ಮಣ. ಯಾರ ಕೈಲಿ ದರ್ಪಣವಿದ್ದು ಫಲವಿಲ್ಲ? ಅಂಧಕನ ಕೈಯಲ್ಲಿ. ಅದೇ ರೀತಿ ಎಲ್ಲರೂ ಈ ಒಂದು ಪ್ರಶ್ನೆಗೆ ಭೀಮ ಅಂತ ಹಾಕಿದ್ದೀನಿ. ಹಾಗೇನ ಏನೆಂದು ಉಪೇಕ್ಷಿಸಬಾರ್ದು? ಡಿ ಇ ಬಾಲಕನೆಂದು. ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಯಾವುದು? ಸಿಂಹ ಬಾಲದ ಕೂತಿ. ದಣಿಗಳ ದಾಂಪತ್ಯಕ್ಕೆ ಮೂಕ ಸಾಕ್ಷಿಯಾಗಿರ್ತಕ್ಕಂಥದ್ದು ಯಾವುದು? ಶಾಂಭವಿ ಹೊಳೆ. ಈ ಪ್ರಶ್ನೆಗಳು ನೋಡಿ ಎಂ ಸಿ ಕ್ಯೂ ಪ್ರಶ್ನೆಯಲ್ಲೂ ಕೇಳ್ತಾರೆ, ಅದೇ ರೀತಿ ಬಿಟ್ಟ ಸ್ಥಳ ಹೊಂದಿಸಿ ಬಿಟ್ಟ ಸ್ಥಳದಲ್ಲೂ ಕೇಳ್ತಾರೆ. ಮುಂದೆ ನೋಡ್ತಾ ಹೋಗೋಣ. ನೆಕ್ಸ್ಟ್ ಈ ಸತ್ತಿರೋದು ನಿಮ್ದು, ಇವತ್ತಲ್ಲ ನಾಳೆ ನೀವೇ ಕೊಂತಿನೋ ಪ್ರಾಣಿ ಉಡಾಫಿ ಮಾತನ್ನು ಇಲ್ಲಿ ಈ ಉಡಾಫಿ ಮಾತು ಅದಕ್ಕೆ ಉತ್ತರ ಆಗುತ್ತೆ. ಮುನ್ಸಿಪಾಲ್ಟಿ ಪ್ರ ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ ಹೆಸರು ಏನು ಅಂದ್ರೆ ಖಾನ್ ಸಾಹೇಬ್. ರೇಂಜರ್ ಅವರು ಆನೆಗೆ ಶೂಟ್ ಮಾಡುವಂತೆ ಯಾರಿಗೆ ಹೇಳ್ತಾರೆ ಅಂತಂದ್ರೆ ಅದು ನಾಗರಾಜನಿಗೆ ಹೇಳ್ತಾರೆ. ಮುನ್ನೋಡೋದಾದ್ರೆ ಇಲ್ಲಿ ಬಸಲಿಂಗನಿಗೆ ಕಾಣಿಸಿಕೊಂಡ ನೋವು ಅಂದ್ರೆ ಎಡಗಣ್ಣಲ್ಲಿ ನೋವು. ಅದೇ ರೀತಿ ನೆಕ್ಸ್ಟ್ ಮುನ್ನೋ ಚಂದ್ರಭವನ ಇದು ಮಲ್ಲಣ್ಣ ಚಹಾದಂಗಡಿಯ ಹೆಸರಾಗಿದೆ. ವಿಂಗ್ಸ್ ಆಫ್ ಫೈರ್ ಇದು ಅಬ್ದುಲ್ ಕಲಾಂ ಅವರ ಚರಿತ್ರೆ, ಆತ್ಮಚರಿತ್ರೆ. ನೆಕ್ಸ್ಟ್ ಮುಂದೆ ವಾತ್ಸಾಯನ ಶೇಷನು ರಾಮಾಯಣದ ಕಥೆಯನ್ನ ಹೇಳ್ತಾನೆ. ನೆಕ್ಸ್ಟ್ ಮುಂದೆ ನೋಡೋದಾದ್ರೆ ಬದುಕು ಭಾಷೆನ ಬಿಟ್ಟಿರೋದಿಲ್ಲ. ಆಲ್ರೆಡಿ ಹೊಂದಿಸಿ ಬರೆಯಲಿದೆ, ಹೊಂದಿಸಿ ಬರೆದ್ಬಿಟ್ಟಿದ್ದೀನಿ, ನೀವು ಒಂದ್ಸಲ ನೋಡ್ಕೊಳ್ಳಿ. ಇವೇ ನಾಳೆ ಬರುತ್ತೆ ಎಕ್ಸಾಮಲ್ಲಿ, ಲಿಟ್ರಲಿ ಹೇಳ್ತಾ ಇದ್ದೇನೆ. ಯಾರನ್ನು ಕೊಲ್ಲೋದಿಲ್ಲ? ರಾಮ ಲಕ್ಷ್ಮಣರನ್ನ ಕೊಲ್ಲೋದಿಲ್ಲ ಅಂತ ಏನು ಯಾರು ಹೇಳುತ್ತೆ? ವಿದ್ಯಾದೇವತೆ ಹೇಳಿ. ಯಾರ ಕೈಯಲ್ಲಿ ದರ್ಪಣ? ಅಂಧಕನ ಕೈಯಲ್ಲಿ. ಗಂಡ ರೈವರು ಮೂರು ಲೋಕದ ಗಂಡ ರೊಬ್ಬಳನಲ್ಲ ಆಳರಿರಿ ಅಂತ ಈ ಒಂದು ಪ್ರಶ್ನೆ ಏನಿದೆಯಲ್ಲ, ಇದಕ್ಕೆ ಭೀಮ ಹೇಳ್ತಾ ಭೀಮನಿಗೆ ಹೇಳ್ತಾ ಇದ್ದಾಳೆ ಅವಳು. ಅದೇ ರೀತಿ ಮತ್ತೆ ಏನು ಬಂದೇ ಬರುತ್ತೆ ಬಂದಿತ್ತಿರುತ್ತೆ? ದೈವಿ ರಾಜ್ಯ ಬಂದಿತ್ತಿರುತ್ತೆ. ಮುದುಕಿ ಯಾವ ದೇವರಿಗೆ ಹರಕೆ ಹೊರತಾಳೆ ಅಂದರೆ ಗುಟ್ಟೆ ಮಲ್ಲಪ್ಪ. ನೆಕ್ಸ್ಟ್ ಕನ್ನಡಿಗರು ಕನ್ನಡ ಕನ್ನಡ ನಾಡಿನಲ್ಲಿ ತಬ್ಬಲಿ ತಬ್ಬಲಿಗಳಾಗ್ತಾ ಇದ್ದಾರೆ. ಅವರ ಆಶ್ರಯ ಅಂತಂದರೆ ಮಾಸ್ ಮಾತೃಭಾಷೆಯ ಮಹತ್ವ ಇಲ್ಲಿ ಗೊತ್ತಾಗಬೇಕಾಗಿದೆ. ಇಲ್ಲಿ ಚಹಾ ಫಳಾರದ ಅಂಗಡಿ ಹೆಸರು ಚಂದ್ರಭವನ. ನಾಗರಾಜ್ ಎಲ್ಲಿ ಕೋವಿ ಹಿಡಿದು ಕುಂತಿದ್ದ ಅಂತಂದ್ರೆ ಶಿಕಾರಿ ಗಂಡಿಯಲ್ಲಿ. ಬಿಟ್ಟ ಸ್ಥಳ ಹೊಂದಿಸಿ ಬರೀ ನೋಡ್ತಾ ಹೋಗೋಣ. ಸತ್ತಿರೋದು ಇವತ್ತಲ್ಲ ನಾಗರಾಜನ ಉಡಾಫಿ ಮಾತು. ಇಲ್ಲಿ ಆನೆಶಾಸ್ತ್ರದವನು ಒಂದು ಭವಿಷ್ಯ ನುಡಿದಿರ್ತಾನೆ, ಎಷ್ಟು ಜನರ ಸಾವು ಅಂತ, ಐದು ಜನರ ಸಾವು. ವೈದ್ಯರಿಗಾಗಿ ಬಸಲಿಂಗ ವೈದ್ಯರಿಗಾಗಿ ಅಲಿಯುವಾಗ ಅವನ ಜೊತೆ ಒಬ್ಬ ರಾಜಕಾರಣಿ ಇರ್ತಾನೆ, ಅವನ ಹೆಸರು ರುದ್ರಪ್ಪ. ಶಾಂಭವಿ ನದಿಯಲ್ಲಿ ಮರಿಮೀನುಗಳನ್ನ ಹಿಡಿಯುವ ಆಟ ಆಡ್ತಕ್ಕಂಥವನು ಯಾರು? ಗುಡ್ಡ. ಕಲಾಂ ಅವರನ್ನ ಶಾಲೆಗೆ ಕಳಿಸುವಂತೆ ಪ್ರೇರೇಪಿಸಿದವರು ಯಾರು? ಶಿವಸುಬ್ರಹ್ಮಣ್ಯ ಅಯ್ಯರ್. ಕನ್ನಡವು ಕಸ್ತೂರಿ ಅಲ್ಲವೇ ಅಂದ್ರೆ ಮನೋರಮೆ ಅಂತ ಹೇಳ್ತಾರೆ. ಇದು ಆಲ್ರೆಡಿ ಎಂ ಸಿ ಕ್ಯೂ ಪ್ರಶ್ನೆಯಲ್ಲಿ ನೋಡಿದ್ವಿ. ದುರಾಸೆ ಹುಡುಗನನ್ನ ನಿರಾಕರಿಸಿದವರು ಯಾರು ಅಂದ್ರೆ ನಿಶಾ ಶರ್ಮಾ. ಇಲ್ಲಿ ಆಲ್ರೆಡಿ ಹೊಂದಿಸಿದ್ದೀನಿ, ಏನು ಇವನ್ನೆಲ್ಲ ಹೊಂದಿಸಿದ್ದೀನಿ, ನೀವು ಒಂದ್ಸಲ ನೋಡ್ಕೋಬೇಕಾಗುತ್ತೆ. ಅವೇ ಪ್ರಶ್ನೆ ಪದೇ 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 ಅವೇ ಪ್ರಶ್ನೆ ರಿಪೀಟ್ ಆಗುತ್ತೆ, ಒಂದ್ಸಲ ನೀವು ನೋಡ್ತಾ. ಸೌಮಿತ್ರಿ ಅಂದ್ರೆ ನೋಡಿದ್ವಿ. ಅದೇ ರೀತಿ ಯಾರ ಬಸುರನ್ನ ಬಗೆಯುವುದಾಗಿ ಭೀಮ ಹೇಳ್ತಾನೆ ಅಂದ್ರೆ ಕೀಚಕನದ್ದು. ಬ್ಯಾಸಿಗೆ ಗಿಡಕ್ಕೆ ಯಾವ ಮರ ತಂಪು? ಬೇವಿನ ಮರ ತಂಪು. ನೆಕ್ಸ್ಟ್ ಮುಂದೆ ನೋಡೋದಾದ್ರೆ ಇಲ್ಲಿ ತಂದೆ ಆಗಾಗ ಯಾವಾಗೋ ಒಂದಿನ ಕುಳಿತು ಕೆಮ್ಮು ಪ್ರಾಣಿ, ಒಮ್ಮೆಮ್ಮೆ ರಜಾ ದಿನಗಳಲ್ಲಿ ಕಣ್ಣಿಗೆ ಕಂಡು ಕುಳಿತು ಕೆಮ್ಮು ಪ್ರಾಣಿ ಅಂದ್ರೆ ತಂದೆ. ಮುದುಕಿ ಯಾವ ದೇವರಿಗೆ ಆಲ್ರೆಡಿ ನೋಡಿದ್ವಿ. ಬಸ್ಲಿಂಗನ ಹೆಂಡತಿ ಹೆಸರೇನು? ಸಿದ್ಲಿಂಗಿ. ನೆಕ್ಸ್ಟ್ ಆನೆ ಮಾವುತನ ಹೆಸರೇನು? ಆನೆ ಮಾವುತನ ಹೆಸರು ಒಂದ್ ನಿಮಿಷ, ಆನೆ ಮಾವುತನ ಹೆಸರೇನು? ವೆಲಾಯುಧ. ಅದೇ ರೀತಿ ಎಲ್ಲಾ ಸೂಚನೆಗಳು, ಇದು ತ್ರಿಭಾಷಾ ಸೂತ್ರ. ನಾಗರಾಜ್ ಕೋವಿ ಹಿಡಿದಲ್ಲಿ ಕುಂತು ಶಿಕಾರಿ ಗಂಡಿಯಲ್ಲಿ ಕುಂತಿದ್ದ. ಇಲ್ಲಿ ಕೆಂಪು ಪಟ್ಟಿಗೆ ಸೇರಿ ಸೇರಿದ ಪ್ರಾಣಿ ಆಲ್ರೆಡಿ ಹೇಳಿದ್ದೀನಿ. ದಣಿಗಳ ಹೆಸರು ವೆಂಕಪ್ಪಯ್ಯ. ಕಲಾಂ ಅವರ ಆತ್ಮಚರಿತ್ರೆ ಯಾವುದು? Wings of fire. ವಸುದೆಗೆ ಒಡೆ ನೆನೆಸಿದವನು ಅಂತಂದ್ರೆ ಹ್ಮ್ ಎಲ್ಲಿದೆ ಇಲ್ಲ ಆನ್ಸರ್? ಇಲ್ಲ ಆಲ್ರೆಡಿ ಹಾಕಿದ್ದೀನಿ ನೋಡಿ, ರಾಮಚಂದ್ರ. ಲೇಖಕರು ಹೇಳುವ ಹಳ್ಳಿಯ ಹೋಟೆಲಿನ ಹೆಸರು ಯಾವುದು? ಚಂದ್ರಭವನ. ಬಿಟ್ಟ ಸ್ಥಳ ಆಯಿತು, ಈಗ ಹೊಂದಿಸಿ ಬರೀರಿ, ಇಲ್ಲಿ ಹಾಕಿದ್ದೀನಿ. ಒಮ್ಮೆ ನಗುತ್ತೇವೆ ಅಂದ್ರೆ ಸುಕನ್ಯಾ ಮಾರುತಿ, ಅತಿ ಚಿತ್ತಮ ಟಿ ಯಲ್ಲಪ್ಪ. ಶಿಲುಬೇರಿದ್ದಾನೆ ಅಂದ್ರೆ ಕೆ ಎಸ್ ನಿಸಾರ್ ಅಹಮದ್. ಬೆಳಗು ಜಾವ ಅಂತಂದ ತಕ್ಷಣ ಹ್ಮ್ ದರಾ ಬೇಂದ್ರೆ. ನೆಕ್ಸ್ಟ್ ಮುಂದೆ ಹೇಳ್ತೀನಿ. ಬೆಳಗು ಜಾವ ಆಯಿತು. ಓಕೆ, ಆಲ್ಮೋಸ್ಟ್ ಆಲ್ ಮುಗೀತು. ನೆಕ್ಸ್ಟ್ ಹೋಗೋಣ ಈಗ. ಓಕೆ, ಇದು ಆಲ್ರೆಡಿ ಹೇಳಿದ್ವಿ, ಸೀತೆಯ ಆತಂಕವನ್ನು ತೋರಿಸ್ತಾ ಇದೆ, ಇದು ಮುಗಿದಿದೆ. ಹ್ಮ್ ದುರ್ಜನರು ದೊರೆಯೋಳು ದುರ್ಜನರು ಜಾಲಿಯ ಮರದಂತೆ, ಇದಕ್ಕೆ ಸೆಳವಿಯದೊಂದು ಜೀವನದಿಗೆ. ಮುದುಕ ಎಲ್ಲಿರ್ತಾನೆ? ಅಸ್ಸಾಮಿನಲ್ಲಿ. ನೆಕ್ಸ್ಟ್, ಭಾರತಕ್ಕೆ ಕೈಗಾರೋದ್ಯಮಿ ಕೈಗಾರಿಕೋದ್ಯಮಿಗಳನ್ನ ಕೈಬೀಸಿ ಕರೆಯಿತು, ಕಾಡಿನ ಗರ್ಭಪಾತಕ್ಕೆ ಮೊದಲ ಮೊದಲಾಯಿತು. ಈ ಸಾಲುಗಳನ್ನು ಏನೆಂದು ಸೂಚು? ಕಾಡಿನ ನಾಶ ಆಗ್ತಾ ಇದೆ, ಏನಾಗುತ್ತೆ? ಕನ್ನಡ ಕಸ್ತೂರಿ ಆಲ್ರೆಡಿ ನೋಡಿದ್ವಿ, ಕಾ ನೋಡಿದ್ವಿ. ಅರವತ್ತು ರೂಪಾಯಿ ಪೋ ಈ ಪ್ರಶ್ನೆ ನೋಡಿ, ಪೋಸ್ಟ್ಮನ್ ಜಬ್ಬಾರನ ಸಂಬಳ ಎಷ್ಟು? ಅರವತ್ತು ರೂಪಾಯಿ. ವಿಡಿಯೋನ ಕೊನೆ ತನಕ ನೋಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಇದನ್ನು ನೋಡಿಬಿಟ್ಟಿದ್ವಿ ಆಲ್ರೆಡಿ. ಭವಿಷ್ಯ ಏನಂತ ನೋಡಿದ್ವಿ? ಆನೆಶಾಸ್ತ್ರದವನು ಐದು ಜನರ ಸಾವು ಸಾವು ಅಂತ ನೋಡಿದ್ವಿ. ದುರಾಸೆ ಹುಡುಗನನ್ನು ನಿರಾಕರಿಸಿದವರು ನಿಶಾ ಶರ್ಮಾ. ಪ್ರಾಂತೀಯ ಭಾಷೆಗಳ ಸ್ಥಾನಮಾನವನ್ನು ಆಕ್ರಮಿಸ್ತಾ ಇರತಕ್ಕಂಥ ಭಾಷೆಗಳು ಯಾವುದು? ಹಿಂದಿ ಮತ್ತು ಇಂಗ್ಲಿಷ್. ಬೆಳ್ಳಿ ಲೋಟ ತನ್ನ ಗಾಂಭೀರ್ಯವನ್ನು ಕಳೆದುಕೊಳ್ಳುತ್ತೆ. ವಿಜ್ಞಾನದ ಅಡಿಪಾಯ ಅಂದರೆ ಪ್ರಶ್ನೆ ಕೇಳೋದು. ಇಲ್ಲಿ ರಾಮಾಯಣದ ಕಥೆಯನ್ನ ಕತೆ ರಾಮಾಯಣದ ಕತೆ ಹೇಳಬೇಕೆಂದು ಮನೋರಮೆ ಕೇಳಿದ್ಲು. ಮುಗಿದ್ವಲ್ಲ ಮತ್ತೆ. ಓಕೆ, ನೆಕ್ಸ್ಟ್ ಹೊಂದಿಸಿ ಬರೆಯಲಿ ಆಲ್ರೆಡಿ ಹಾಕಿದ್ದೀನಿ, ಒಂದ್ಸಲ ನೋಡ್ಕೊಂಬಿಡಿ.
ಇಲ್ಲಿ ಮಯತನುಜ ಅಂದ್ರೆ ಯಾರು? ಮಂಡೋದರಿ. ಯಾವುದರಿಂದ ಪರಿಮಳವನ್ನು ಅರಿಯಬಹುದು? ಪುಷ್ಪದಿಂದ. ಗಂಡರೇವರು ಅಸಮರ್ಥರು, ಈ ಪ್ರಶ್ನೆಯನ್ನು ನೋಡ್ಕೊಳ್ಳಿ. ಜನರಿಗೆ ಯಾವುದಕ್ಕೂ ಗತಿ ಇಲ್ಲ, ಗಂಜಿಗೂ ಗತಿ ಇಲ್ಲ. ಇಲ್ಲಿ ಪ್ರಶ್ನೆ ತುಂಬ ಕಲಿತೀರಿ ನೀವು, ಈ ಪ್ರಶ್ನೆ ನಾಳೆನೇ ಬರುತ್ತೆ. ನೀವು ಜಸ್ಟು ಜೀಸಸ್ ಏನನ್ನ, ಜೀಸಸ್ನ ಮುಖಮುದ್ರೆ ಏನು ನುಡಿತಾ ಇದೆ? ಒಳ್ಳೆಯ ಮಾತು. ನೆಕ್ಸ್ಟ್ ನಾಗರಿಕತೆ ಈ ಪ್ರಶ್ನೆ ನೋಡಿ, ಮನುಕುಲದ ಪತನಕ್ಕೆ ಕಾರಣ ಆಗ್ತಾ ಇದೆ. ದಣಿ ಯಾರಿಗೂ ಎಂದಿಗೂ ಯಾರನ್ನ ನಂಬೋದಿಲ್ಲ, ಒಕ್ಕಲ ಮಕ್ಕಳನ್ನ ನಂಬುವುದಿಲ್ಲ. ಮುಂದೆ ನೋಡೋದಾದ್ರೆ ಹ್ಮ್ ಗುಡ್ಡ ಹೊಳೆಯಲ್ಲಿ ಆಟ ಆಡ್ತಾ ಇದ್ದ. ಯಾವ ಆಟ ಆಡ್ತಾ ಇದ್ದ ಅಂದ್ರೆ ಮರಿಮೀನಿನ ಆಟ ಆಡ್ತಾ ಇದ್ದ. ಸತ್ತಿರೋದು ಇವತ್ತಲ್ಲ ನಾಳೆ ನೀವು ತಿನ್ನು. ಈ ಪ್ರಾ ನೋಡಿ ಪ್ರಶ್ನೆ ಸಲ ರಿಪೀಟ್ ಆಗ್ತಾ ಇದೆ. ನಿರೂಪಕರ ಇಕಾಲಜಿಸ್ಟ್ ಗೆಳೆಯ ಅಂದ್ರೆ ಪ್ರಕಾಶ್. ನೆಕ್ಸ್ಟ್ ಮುಂದೆ ನೋಡ್ತೀನಿ ಈಗ ವಿಡಿಯೋನ ಇಲ್ಲಿ ನೋಡಿ. ರಾಜಕಾರಣಿ ಹೆಸರು ರುದ್ರಪ್ಪ, ಲೇಖಕಿ ಪತಿ ಕಿಡ್ನಿ ಸ್ಟೋನ್, ಬೆಳ್ಳಿ ಲೋಟ ದಣಿಗಳ ದಾಂಪತ್ಯಕ್ಕೆ ಸಾಕ್ಷಿಯಾಗಿದೆ, ವಸುದೆಗೆ ಒಡೆಯನಾದವನು ರಾಮಚಂದ್ರ. ನೆಕ್ಸ್ಟ್ ಮುಂದೆ ಹೋದ್ರೆ ಚಂದ್ರಭವನ, ಆ ಹೋಟೆಲ್ ಹೆಸರು, ಅದು ಹಳ್ಳಿ ಹೋಟೆಲ್ ಹೆಸರು. ಇಲ್ಲಿ ಆಲ್ರೆಡಿ ಹಾಕಿದ್ದೀವಿ, ಹೊಂದಿಸಿ ಬರ್ದಿದ್ದೀನಿ, ಎಲ್ಲ ಆಲ್ರೆಡಿ ಒಂದ್ಸಲ ನೋಡ್ಕೊಳ್ಳಿ. ನೆಕ್ಸ್ಟ್ ನಾವು ಮುಂದಿನ ಪ್ರಶ್ನೆಗೆ ಹೋಗೋಣ. ಈಗ ವಿಡಿಯೋನ ಕೊನೆ ಸೌಮಿತ್ರಿ ಆತು, ಆಗದು ಆಚಾರ. ಲಘು ಲಘುವಾಗಿ ವರ್ತಿಸಿದ್ರೆ ಏನಾಗುತ್ತೆ? ಆಗದು ಆಚಾರ. ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಚಿಕ್ಕದೆಂದು ಉಪೇಕ್ಷಿಸಬಾರದು. ದರೆಯೋದು ಆಲ್ರೆಡಿ ನೋಡ್ಕೊಂಡ್ಬಿಟ್ಟಿವಿ ಪ್ರಶ್ನೆ, ಇದನ್ನ ಮುಂದೆ ನೋಡ್ತೀನಿ. ನೋಡಿದೀವಿ ನೋಡಿದೀವಿ ಸೀತಾ. ಅದೇ ರೀತಿ ಕಲಿಯುಗದ ಅಮೃತ ಚಾ ನೋಡಿದೀವಿ. ಜಬ್ಬಾರ್ ಈ ಕಾರಣಕ್ಕೆ ವೆಟರ್ನರಿ ಆಸ್ಪತ್ರೆಗೆ ಬಂದಿದ್ದ. ಯಾವ ಕಾರಣಕ್ಕೆ ಅಂದ್ರೆ ಹುಚ್ಚುನಾಯಿ ಕಚ್ಚಿದಾಗ ಇಂಜೆಕ್ಷನ್ ಪಡೀಲಿಕ್ಕೆ. ಇದ್ದಿದ್ದನ್ನ ನಡೆಸ್ಕೊಂಡು ಹೋಗೋದೇ ಕಷ್ಟ, ಅಧಿಕಾರದ ಆಸೆ. ಅದೇ ರೀತಿ ನೆಕ್ಸ್ಟ್ ಆನೆಗೆ ಶೂಟ್ ಮಾಡುವಂತೆ ನೋಡಿದೀವಿ. ಮಾರ್ಚ್ನ ಜೊತೆಗಾರನ ಹೆಸರು ಪೊನ್ನಚ್ಚಿ. ಎ ಆರ್ ಕೃಷ್ಣಶಾಸ್ತ್ರಿಗಳು ಈಗ ಎಲ್ಲಿ ನಡೆದ? ಹೈದರಾಬಾದ್ನಲ್ಲಿ ನಡೆದಿರ್ತಕ್ಕಂಥ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ. ದಣಿಗಳ ಹೆಸರು ನೋಡಿದ್ವಿ. ಕಲಾಂ ಅವರು ರಾಷ್ಟ್ರಪತಿ ಆದಾಗ ಅವ್ರು ಎಲ್ಲಿದ್ದರು ಅಂದರೆ ಚೆನ್ನೈನಲ್ಲಿರ್ತಾರೆ. ಅದೇ ಮನೋರಮೆಯು ಕನ್ನಡ ಕಸ್ತೂರಿ ಅಲ್ಲವೇ ಅಂತ ಹೇಳಿದ್ದಾಳೆ. ಹೊಂದಿಸಿ ಬರೆಯಿರಿ ಇದೆ, ಒಂದು ಸಲ ಹೊಂದಿಸಿ ಬರೆಯಿರಿ, ಇದರಲ್ಲೇ ಬರುತ್ತೆ ನೋಡಿ. ನೆಕ್ಸ್ಟ್ ಬಹುರೂಪಿಣಿ ವಿದ್ಯಾದೇವತೆ, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದು, ದರೆ ಹತ್ತಿ ಉರಿದಡೆ ನಿಲ್ಲಲು ಬಾರದು, ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಎನ್ನುವಂಥ ಒಂದು ಒದಗು ವಿಘಟನೆ. ಇಲ್ಲಿ ಬಾಲಕನೆಂದು ಉಪೇಕ್ಷಿಸಬಾರದು. ಜಾಲಿಯ ಮರ ಯಾರಿಗೆ ನೆರಳು ಕೊಡುವುದಿಲ್ಲ. ಬಿಸಿಲಲ್ಲಿ ಬಳಲಿ ಯಾರು ಬಂದಿರ್ತಾರಲ್ಲ ಅವರಿಗೆ ನೆರಳನ್ನು ಅದು ಕೊಡುವುದಿಲ್ಲ. ನೆಕ್ಸ್ಟ್ ಕವಿಯ ಪ್ರಕಾರ ಮತ್ತೆ ಯಾವ್ದು ಚಿಗುರುತ್ತೆ ಅಂದರೆ ಮರ ಮತ್ತೆ ಚಿಗುರುತ್ತದೆ. ಇವರು ವಾಲ್ಪರೆಗೆ ಬಂದ ಬ್ರಿಟಿಷ್ ಪ್ರಜೆ ಕಾರ್ವೆರ್ ಮಾರ್ಷ್. ಭಾವೈಕ್ಯತೆ ಎಂದು ಇಲ್ಲಿ ಈ ಪ್ರಶ್ನೆಯನ್ನು ಓದಿ ಒಂದ್ಸಲ ಮತ್ತೆ. ನೆಕ್ಸ್ಟ್ ಲೈನ್ಮನ್ ಕೆಲಸಕ್ಕೆ ಸೇರಿದ ಮೇಲೆ ಅತ್ಯಂತ ಅಪಾಯಕಾರಿ ಕೆಲಸ. ಆನೆ ಇದರಿಂದ ವೇಲ ಆನೆ ಇಲ್ಲದಿದ್ದರಿಂದ ವೇದ ವೇಲಾಯುಧ ಎಲ್ಲಿ ಕೆಲಸ? ಶಿವೇಗೌಡರ ಹತ್ರ. ಇಲ್ಲಿ ಪ್ರಶ್ನೆ ನೋಡ್ಕೊಂಡ್ಬಿಟ್ವಿ. ಕೆಂಪು ಇದನ್ನು ನೋಡಿದ್ವಿ. ನಮ್ಮ ದೇಶದಲ್ಲಿ ಕೆಲವಾಗಿ ಹೋದ ಧರ್ಮ ಯಾವುದು? ಬೌದ್ಧ ಧರ್ಮ. ನೋಡಿದೀವಿ ನೋಡಿದೀವಿ ನೋಡಿದೀವಿ.
ಈ ಹೊಂದಿಸಿ ಬರೀರಿ ಆಲ್ರೆಡಿ ಎಲ್ಲಾನು ನೋಡ್ಕೊಂಡ್ಬಿಟ್ಟಿವಿ ನಾವು. ಅವೇ ಪ್ರಶ್ನೆ ರಿಪೀಟ್ ಆಗ್ತಾ ಇದೆ, ಏನೂ ವರಿ ಮಾಡ್ಕೊಳ್ಳೋ. ಕ್ವಶನ್ ಪೇಪರ್ ಇಷ್ಟು ಈಸಿ ಬರುತ್ತೆ ಆ್ಯನ್ಯುವಲ್ ಎಕ್ಸಾಮ್ ಕ್ವಶನ್ ಪೇಪರ್, ನೀವು ನೋಡಿ ಒಂದ್ಸಲ ಅಷ್ಟು ಈಸಿ. ನೋಡಿದ್ದೀವಿ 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 ನೋಡಿದ್ದೀವಿ, ರಿಪೀಟ್ ಆಗಿದೆ ಪ್ರಶ್ನೆ, ನೋಡಿದ್ದೀವಿ ನೋಡಿದ್ದೀವಿ ನೋಡಿದ್ದೀವಿ, ಪ್ರಶ್ನೆ ಓದಿದ್ದೀವಿ, ಇವೆಲ್ಲ ಆಲ್ರೆಡಿ ಓದಿದ್ದೀವಿ. ಲೈನ್ಮನ್ ಕೆಲಸಕ್ಕೆ ತುಂಬ ಅಪಾಯಕಾರಿ ಕೆಲಸ ಅಂತ ಹೇಳ್ದಾನೆ. ಓಕೆ. ಸೆ ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಸಿಂಹಬಾಲದ ಕೋತಿ, ಬೌದ್ಧ ಧರ್ಮ. ಈ ಪ್ರಶ್ನೆ ಒಂದ್ಸಲ ನೋಡ್ಕೊಂಡ್ಬಿಡಿ, ನಾಳೆ ಪ್ರಶ್ನೆ ಬರುತ್ತೆ. ಇವು ಆಯಿತು. ಮುಂದೆ ಸೀತೆನ ರಾವಣ ಎಲ್ಲಿರಿಸಿದ್ದ? ಪ್ರಮದವನ. ಯಾರು ಅನ್ಯ ಲಿಂಗವನ್ನು ನೆನೆಯೋದಿಲ್ಲ, ಲಿಂಗದ ಮೇಲೆ ಅಂಗದ ಮೇಲೆ ಲಿಂಗವನ್ನು ಧರಿಸಿರ್ತಕ್ಕಂಥವ್ರು. ಹಾಗೆಯನ್ನ ಬಾಲಕನೆಂದು ಉಪೇಕ್ಷಿಸಬಾರದು. ಯಾವುದನ್ನ ಚಿಂದಿತನ ಮುಳುಗೋದೆ ಮುಪ್ಪನ್ನ. ಶಿಲುಬೆ ಏರಿದ್ದಾನೆ ಜೀಸಸ್. ನಲುಮೆಯ ನುಡಿಗಳ ನುಡಿಯುವಂತೆ, ನಲುಮೆಯ ನುಡಿಗಳ ನುಡಿಯುವಂತೆ. ಕನ್ನಡಿಗರು ಕನ್ನಡ ನಾಡಿನಲ್ಲಿ ಮಾತೃಭಾಷೆಯ ಮಹತ್ವವನ್ನು ಇಲ್ಲಿ ಗೊತ್ತಾಗ್ತಾ ಇದೆ. ಚಂದ್ರ ನೋಡಿದೀವಿ ಆಲ್ರೆಡಿ, ಈ ಕಾಲ ನೋಡಿದೀವಿ. ಈ ಈ ಪ್ರಶ್ನೆ ಹೊಸದಾಗಿದೆ. ಹಳೆ ಕೊಪ್ಪದ ಸುಬ್ಬಣ್ಣನಿಗೆ ಆನೆಯಿಂದ ಆಗಿರ್ತಕ್ಕಂಥ ತೊಂದರೆ ಕೊಟ್ಟಿಗೆಯನ್ನು ಉಳಿಸಿದ್ದು. ವಿಡಿಯೋನ ಕೊನೆ ತನಕ ನೋಡ್ಬೇಕು, ಅಂದ್ರೆ ನೀವು ಪ್ರಶ್ನೆ ಎಲ್ಲ ಕಲಿಬೇಕು ನೀವು ಇಲ್ಲಿ. ಇವೇ ಪ್ರಶ್ನೆ ನಾಳೆ ಬರುತ್ತೆ. ಲೈನ್ಮನ್ ಇಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಜಾಸ್ತಿ ನೋಡಿದ್ರೆ ಏನಾಗಲ್ಲ. ಲೈನ್ಮನ್ ಕೆಲಸ ಅತ್ಯಂತ ಅಪಾಯಕಾರಿ ಕೆಲಸ ಅಂತ ಇದೆ. ಮುಟ್ಟಿಸಿಕೊಂಡು ನೋಡಿದ್ವಿ. ವಾಲ್ಪರೈ ಮಧ್ಯದಲ್ಲಿ ಪುದುತೋಟಂ ಎಂಬ ತೋಟವಿದೆ. ದಣಿಗಳೆಂದು ಒಕ್ಕಲ ಮಕ್ಕಳನ್ನು ನಂಬುವುದಿಲ್ಲ. ಕಲಾಂ ಅವರು ಅಣ್ಣಾ ಅಣ್ಣಾಮಲೈ ವಿಧಿ ವಿಶ್ವವಿದ್ಯಾನಿಲಯದಲ್ಲಿ ಪ್ರೊಫೆಸ್ ಪ್ರೊಫೆಸರ್ ಆಗಿದ್ದರು. ಇದನ್ನು ನೋಡಿದ್ವಿ ಪ್ರಶ್ನೆ. ಮುಂದೆ ನೋಡ್ತೀನಿ ಈಗ. ಹೊಂದಿಸಿ ಬರೀರಿ, ಆಲ್ರೆಡಿ ಹೊಂದಿಸಿದೆ. ಓಕೆ, ಇಲ್ಲಿ ಆಲ್ರೆಡಿ ಹೊಂದಿಸಿದ್ವಿ, ಹೊಂದಿಸಿದ್ದು ನೋಡ್ಕೊಳ್ಳಿ ಒಂದ್ಸಲ. ಈ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ ಮತ್ತೆ. ಇದನ್ನು ನೋಡಿದ್ವಿ, ಇದನ್ನು ನೋಡಿದ್ವಿ, ಇದನ್ನು ಪ್ರಶ್ನೆ ನೋಡಿದ್ವಿ. ಜಾಲಿ ಮರದಂತೆ ನೋಡಿದ್ವಿ. ಜೊನ್ನಡದ ಜೇನ್ನೊಣದ ಹದೆಗೆ ಹೂಬಾಣ ಹುಡಿದವರು ಯಾರು? ಬೆಳಕು ಬೇಟೆಗಾರ. ಈ ಪ್ರಶ್ನೆ ನೋಡಿದ್ವಿ ನೋಡಿದ್ವಿ. ರಿಪೀಟ್ ಆಗಿದೆ ಪ್ರಶ್ನೆ, ರಿಪೀಟ್ ಆಗ್ತಾ ಇದೆ. ಗೌರಿ ನೋಡಿ, ನೀವೇ ನೋಡ್ಬೇಕು ಇದನ್ನ, ಪ್ರಶ್ನೆ ಎಷ್ಟು ರಿಪೀಟ್ ಆಗ್ತಾ ಇದೆ ಅನ್ನೋದನ್ನ. ಅದಕ್ಕೆ ಹೇಳ್ತಾ ಇರೋದು ನಾನು. ಯಾವುದೋ ಮದುವೆ ಮನೆಗಾಗದ ಸರ್ ಈತನ ಅಸ ಅಸಡ್ಡೆ ಮಾತನ್ನ ಸೂಚಿಸ್ತಾ ಇದೆ. ನೆಕ್ಸ್ಟ್, ಪೊಲೀಸರು ಹೀಗೆಂದು ಮಜರು ಕೊಟ್ಟರು. ನಾಗರಾಜನ ಕೋವಿ ಸಿಕ್ಕಿದೆ, ಆದರೆ ಹೆಣ ಸಿಕ್ಕಿಲ್ಲ. ಇಲ್ಲಿ ಹಾಕಿದ್ದೀನಿ ಇವೇ ಪ್ರಶ್ನೆ, ಇಲ್ಲಿನೂ ಹೊಂದಿಸಿದ್ದೀನಿ ನೋಡಿ. ವಿಡಿಯೋನ ಲಿಟ್ರಲಿ ಕೊನೆ ತನಕ. ಸ್ವಾಮಿತ್ರಿ ನೋಡಿದೀವಿ, ಪ್ರಶ್ನೆ ನೋಡಿದೀವಿ. Okay, repeat. ಯೋ ಯಾರನ್ನ ಯೋಗಿ ಅಂತ ಅನ್ನಬಹುದು? ಅರಿಷಡ್ವಗಳನ್ನ ಗೆದ್ದವನನ್ನ. ಜಾಲಿಯ ಮರದ ರಸಸ್ವಾದ ಆಗಿರುತ್ತೆ, ಸಿಹಿಸಿಯಾಗಿರುತ್ತಾ ಇಲ್ಲ, ವಿಷದಂತಿರುತ್ತೆ. ಜೇನುನೊಣದ ಹದೆಗೆ ಹೂಬಾಣ ಮಾರ. ನಾಗರಿಕತೆ ಓಕೆ, ಈ ಪ್ರಶ್ನೆ ನೋಡಿದೀವಿ. ನೆಕ್ಸ್ಟ್ ಮುಂದೆ ಹೋಗೋಣ. ವಿಡಿಯೋನ ಕೊನೆ ತನಕ ನೋಡಿ. ಕಲಿಯುಗ ಚಾ ನೋಡಿದೀವಿ. ದುರ್ಗಪ್ಪನ ಪ್ರಕಾರ ತರಲೆ ಡಿಪಾರ್ಟ್ಮೆಂಟ್ ಯಾವುದು? ಟೆಲಿಫೋನ್. ಏನ್ ಸ್ವಾಮಿ ಸಾಯೋದಕ್ಕೆ ಹೋದವ್ರು ನಾನು ಅಂತ ತಿಳ್ಕೊಂಡ್ರೆ ಲೈನ್ಮನ್ ಅಪ್ಪ ಅತ್ಯಂತ ಅಪಾಯಕಾರಿ ಕೆಲಸ. ಈ ಪ್ರಶ್ನೆ ನೋಡಿದ ತಕ್ಷಣ ಆನೆಶಾಸ್ತ್ರ ನೋಡಿದ್ವಿ, ಇದು ಪ್ರಶ್ನೆ ರಿಪೀಟ್ ಆಗಿದೆ. ಎಲ್ಲ ಪ್ರಶ್ನೆ ಇವೆಲ್ಲ ರಿಪೀಟ್ ಆಗಿದ್ದ ಪ್ರಶ್ನೆನೇ. ನಾನು ಈ ಜಸ್ಟ್ ಏನು ಕೊಟ್ಟಿದ್ದೇನಲ್ಲ ಇವೆಲ್ಲ ಪ್ರಶ್ನೆ ರಿಪೀಟೇನೇ ಆಗಿವೆ ಅಲ್ವಾ? ಇವು ಪ್ರಶ್ನೆಯನ್ನು ಇವು ಎಲ್ಲ ಪ್ರಶ್ನೆ ರಿಪೀಟ್ ಆಗಿದೆ. ನೆಕ್ಸ್ಟ್ ಅದೇ ರೀತಿ ಮುಂದೆ ನೋಡೋದಾದ್ರೆ ಇವು ಪ್ರಶ್ನೆ ನೋಡಿ, ರಾವಣ ಎಲ್ಲಿ ಇರಿಸಿದ್ದ ಏನ ಈ ಪ್ರಶ್ನೆ ನೋಡಿ. ಗೋ ಓಕೆ, ಇದನ್ನು ನೋಡಿದೀವಿ.
ಮತ್ತೆ ಮುಂದೆ ನೋಡೋದಾದ್ರೆ ನಾಲ್ಕನೇ ಪ್ರಶ್ನೆ. ಓಕೆ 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 ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಇಲ್ಲಿ ಹೆಣ್ ಈ ಪ್ರಶ್ನೆಗೆ ನೋಡಿ, ಈ ಪ್ರಶ್ನೆಗೆ ಕುಂತಿಯ ಚಿನ್ನ ನಕುಲ. ಓಕೆ, ನೆಕ್ಸ್ಟ್ ದುರ್ಗಂಧ ಬಿಡು ಪ್ರ ಊರ ಹಂದಿ ನೋಡಿದ್ವಿ. ತಿಮ್ಮಪ್ಪ ಇದು ಯಾವುದು ನೋಡು, ಅಜಾಗರೂಕತೆಯಿಂದ. ವಸುದೆಗೆ ಒಡೆಯನೆನಿಸೋದನು ರಾಮಚಂದ್ರ. ಎಲ್ಲಿ ಇವ ಕೋ ಇವ ಕವಿ ದುರ್ಗಪ್ಪ ದುರ್ಗಪ್ಪ ಏನನ್ನ ಕೇಳಲಿಕ್ಕೆ ಬಂದಿದ್ದ ಅಂತಂದ್ರೆ ಕೊಡ್ಲಿ ಕೇಳಕ್ ಬಂದಿದ್ದ ಅವನು. ಈ ಪ್ರಕಾಶ್ ಆಗಿರ್ಬೋದು. ಏನು ಸ್ವಾಮಿ ಸಾಯೋದಕ್ಕೆ ಇದು ಅತ್ಯಂತ ಅಪಾಯಕಾರಿ ಕೆಲಸ ಅಂತ ಸೂಚಿಸುತ್ತೆ. ಬಸಲಿಂಗನ ಮರದ ಹೆಸರು ಸಿದ್ಲಿಂಗಿ. ಕೆಂಪು ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಯಾವುದಂದ್ರೆ ಯಾವುದು ನೀವೇ ಹೇಳ್ಬೇಕಾದ್ರೆ ಈಗ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ. ದಣಿಗಳ ದಾಂಪತ್ಯಕ್ಕೆ ಮೂಕ ಸಾಕ್ಷಿಯಾಗಿರುವುದು ಯಾವುದು? ಬೆಳ್ಳಿ ಲೋಟ. ಕಲಾಂ ಅವರ ಆತ್ಮಜ ವಿಂಗ್ಸ್ ಆಫ್ ಫೈರ್, ಕಲಿಯುಗದ ಅಮೃತ ಚ. ಆಲ್ರೆಡಿ ಹೊಂದಿಸಿದ್ದೀನಿ. ಮತ್ತೆ ಮುಂದೆ ನೋಡೋಣ. ಇಲ್ಲೊಂದು ಹದಿನೈದು ನಿಮಿಷ ನೀವೇನಾದರೂ ಟೈಮ್ ಸ್ಪೆಂಡ್ ಮಾಡಿದ್ರೆ ಇಲ್ಲಿ ನಿಮ್ಗಾಗುತ್ತೆ. ಮತ್ತೆ ನೋಡಿ, ನಿಮ್ಗೆ ಆಲ್ the best exam, ಎಲ್ಲರಿಗೂ ಆಲ್ the best. ನಿಮ್ಮ ಎಕ್ಸಾಮ್ ಎಲ್ಲ ಚೆನ್ನಾಗಾಗಲಿ. ಎಂಬತ್ತಕ್ಕೆ ಎಂಬತ್ತು ತನಕ ಪ್ರತಿಯೊಬ್ಬರು ತಗೊಳ್ರಿ. ಇಷ್ಟು ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೇನೆ. ವಿಡಿಯೋ ಒಂದು ಲೈಕ್ ಮಾಡಿ. ಯಾರಿಗೆ ಏನೂ ಕಷ್ಟ ಆಗ್ತಾ ಇದೆ, ಯಾರು ಓದಿಲ್ಲ ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ.